ರಸ್ತೆಯಲ್ಲಿ ವಾಹನ ಸವಾರರು, ರೈತರು ಓಡಾಡಲು ಭಯ ಬೀತಿ'"ಕಣ್ಣುಮುಚ್ಚಿಕುಳಿತ ಸಂಬಂದಪಟ್ಟ ಅಧಿಕಾರಿಗಳು. ಹಂಪಾಪಟ್ಟಣ: ವಿಜಯನಗರ ಜಿಲ್ಲೆ ಹಗರಿಬೋಮ್ಮನಹಳ್ಳಿ ತಾಲೂಕಿನ ಹಂಪಾಪಟ್ಟಣ ಗ್ರಾಮದಿಂದ ಹಗರಿಬೋಮ್ಮನಹಳ್ಳಿ ಹೋಗುವ ರಸ್ತೆಯಲ್ಲಿ ಸುಮಾರು ವರ್ಷಗಳಿಂದ ತಗ್ಗು ಗುಂಡಿಗಳು ಇದ್ದರು ಕೂಡ ಹದಗೆಟ್ಟ ರಸ್ತೆಯಲ್ಲಿ ಮಳೆ ಬಂದರೆ ಸಾಕು ಈ ರಸ್ತೆಯಲ್ಲಿ ಓಡಾಡುವ ಗ್ರಾಮದ ವಾಹನ ಸವಾರರು ಹಗರಿಬೋಮ್ಮನಹಳ್ಳಿಗೆ ಮತ್ತು ತಮ್ಮ ತಮ್ಮ ಹೊಲಗಳಿಗೆ ಹೋಗುವಾಗ ರೈತರು ಈ ತಗ್ಗು ಗುಂಡಿಗಳ ಹದಗೆಟ್ಟ ರಸ್ತೆಯಿಂದ ತಮ್ಮ ಜೀವವನ್ನು ಭಯ ಭೀತಿಯಿಂದ ಇಟ್ಟುಕೊಂಡು ಓಡಾಡುವ ಪರಿಸ್ಥಿತಿ ಇಲ್ಲಿನ ಗ್ರಾಮದ ಜನರಿಗೆ ಕಾಡುತ್ತಿದೆ. ಸರ್ಕಾರಗಳು ಗ್ರಾಮೀಣ ಭಾಗದ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡಲು ಸರ್ಕಾರಗಳು ಸಾಕಷ್ಟು ಹಣ ಬಿಡುಗಡೆ ಮಾಡಿದರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಸ್ವಚ್ಛತೆ ಮಾಡಿ ಕೊಡಲು ಮುಂದಾಗುತ್ತಿಲ್ಲ. ಈ ಹದಗೆಟ್ಟ ರಸ್ತೆಯ ಕಡೆ ಗಮನ ಹರಿಸದೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಪೀರ್ಯನಾಯ್ಕ್, ಪ್ರಭುಗೌಡ, ಬೀಮಣ್ಣ ರವರು ರಿಯಲ್ ಸ್ಟಾರ್ ಚಾನಲ್ ಜೊತೆ ಮಾತನಾಡಿದರು. ಈ ಹದಗೆಟ್ಟ ರಸ್ತೆಯನ್ನು ವಾಹನ ಸವಾರರಿಗೆ ಮತ್ತು ರೈತರಿಗೆ ಈ ರಸ್ತೆಯಲ್ಲಿ ಓಡಾಡಲು ಇನ್ನಾದರು ಈ ರಸ್ತೆ ಕಡೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಈ ರಸ್ತೆಯನ್ನು ಸ್ವಚ್ಛತೆ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿಕೊಡಲು ಮುಂದಾಗುತ್ತಾರೆ ಕಾದು ನೋಡಬೇಕಾಗಿದೆ. ವರದಿ ರಿಯಲ್ ಸ್ಟಾರ್ ನ್ಯೂಸ್.
ಬೊಮ್ಮಳಿಗೆ ಬರ್ಬೇಕಾದ್ರೆ ತೊಂದ್ರೆ. ಬೊಮ್ಮಳಿದ ನಮ್ಮ ಊರು ಸೇರ್ಬೇಕಂದ್ರೆ ಭಾಳ ಆಕ್ಸಿಡೆಂಟ್ ಆಗ್ಯಾವ, ಬಿದ್ದಿದ್ದಾರೆ ಎಲ್ಲ. ಆ ರೋಡಿನ ಬಗ್ಗೆನ ಕಾಳಜಿ ಮಾಡಬೇಕಾಗತ್ತೆ. ಯಾಕಂದರೆ ನಿಮಗೆ ಯಾರ ಮೇಲೆ ದಾರಿ ದಿನ ನೋಡ್ಕೋಬೇಕು ಇದನ್ನು. ದಾರಿ ಇಂಪಾರ್ಟೆಂಟು, ದಾರಿ ಬೇಕು. ಯಾರನ್ನ ಅಡ್ಡಾಡ್ತಿರ್ತಾರೆ, ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಯಾರು ಒಂದು ಸರಿ ಇದು ರೋಡಿನ ಬಗ್ಗೆ ಕಂಡಕ್ಟ್ರ್ ಎಲ್ಲರ ಬಗ್ಗೆನ ವಿಚಾರ ಮಾಡಬೇಕು.
ಅಣ್ಣ, ನಿಮ್ಮ ಹೆಸರಣ್ಣ?
ಪ್ರಭುನಗೌಡ ಅಂತೇಳಿ.
ಅಣ್ಣ, ನೀವೇನು ಹೇಳ್ತೀರಾ ರಸ್ತೆ ಬಗ್ಗೆ?
ರಸ್ತೆ ಬಗ್ಗೆ ಊರಿನ ಅಧಿಕಾರಿ, ಇದು ಪಂಚಾಯತಿ ಅಧಿಕಾರಿಗಳು ಗಮನ ಹರಿಸಿ ಜನರ ಪರದಾಟನ ತಪ್ಪಿಸ್ಬೇಕಂತ ನಾನು ಮನವಿ ಮಾಡ್ಕೊಂತಿದ್ದೀನಿ.
ನಮ್ಮ ಹೆಸರು ಭೀಮಪ್ಪ. ಏನು ಹೇಳ್ತೀರಾ ರಸ್ತೆ ಬಗ್ಗೆ? ಸರಿ ಇಲ್ಲ, ದಾರಿ ಮಾಡ್ತಾನೆ ಅಲ್ಲಿ ನಮ್ಮೂರ್ ಕಡೆ ಬರೋಣ ಹಂಗೆ.